Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ನನ್ನ ಹೆಸರು ಶೀತಲ್. ನನ್ನ ಜೀವನದಲ್ಲಿ ನಡೆದ ಮರೆಯಲಾಗದ ಘಟನೆಯನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೇನೆ. ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದ ನಾನು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಆಗಿ ಕೆಲಸಕ್ಕೆ ಸೇರಿಕೊಂಡೆ. ಕೆಲವು ವರ್ಷಗಳ ಕಾಲ ಕೆಲಸ ಮಾಡಿದ ನಂತರ ನನಗೆ ವಿಕಾಸ್ ಎನ್ನುವವರೊಂದಿಗೆ ಮದುವೆಯಾಯಿತು. ನನ್ನ ಗಂಡ ವಿಕಾಸ್ ಕೂಡ ಇನ್ನೊಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ನಾವಿಬ್ಬರೂ ಕೆಲಸಕ್ಕೆ ಹೋಗುತ್ತಿದ್ದು ನಮ್ಮ ನಮ್ಮ ಕೆಲಸಗಳಲ್ಲಿ ಹೆಚ್ಚಾಗಿ ಬ್ಯುಸಿ ಇರುತ್ತಿದ್ದೆವು. ಹಾಗಾಗಿ ನಮ್ಮ ಸಂಸಾರ ಕೆಡಬಾರದು ಅನ್ನುವ ಕಾಳಜಿ ಬಂತು. ಅದಕ್ಕಾಗಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಎಷ್ಟೇ ಬ್ಯುಸಿ ಇದ್ದರೂ ರಾತ್ರಿ ಮಾತ್ರ ನಾವು ಚೆನ್ನಾಗಿ ಪ್ರೀತಿ ಮಾಡುತ್ತಾ ಕಾಲ ಕಳೆಯುತ್ತಿದ್ದೆವು. ಆಗಾಗ ಹೊರಗಡೆ ಜೊತೆಯಾಗಿ ಊಟಕ್ಕೆ ಹೋಗುವುದು, ವೀಕೆಂಡ್ಗಳಲ್ಲಿ ಎಲ್ಲಾದರೂ ಟ್ರಿಪ್ ಹೋಗುವುದು ಮಾಡುತ್ತಿದ್ದೆವು. ಇದು ನಮ್ಮ ಮದುವೆಯಾಗಿ ಕೆಲವು ತಿಂಗಳುಗಳಲ್ಲಿ ನಡೆದ ಘಟನೆ. ಒಮ್ಮೆ ನಾನು ಆಫೀಸಿನಲ್ಲಿ ಇದ್ದಾಗ ನನ್ನ ಗಂಡ ವಿಕಾಸ್ ಕಾಲ್ ಮಾಡಿದ. ಅವರ ಸ್ನೇಹಿತ ತನ್ನ ಫಾರ್ಮ್ ಹೌಸ್ನಲ್ಲಿ ಊಟಕ್ಕೆ ನಮ್ಮನ್ನು ಕರೆದಿದ್ದಾನೆ ಎಂದು ಹೇಳಿದರು. ಸಂಜೆ 6 ಗಂಟೆ ಸುಮಾರಿಗೆ ಅವರು ನನಗೆ ಆ ಲೊಕೇಶನ್ ಡೀಟೇಲ್ಸ್ ಕಳಿಸಿದರು. ಹಾಗೆ ನನಗೆ ಆಫೀಸ್ ಮುಗಿಸಿದ ಮೇಲೆ ರೆಡಿಯಾಗಿ ಅಲ್ಲಿಗೆ ಬರಲು ಹೇಳಿದರು. ವಿಕಾಸ್ ಅವರ ಕೆಲಸ ಮುಗಿದ ಮೇಲೆ ನೇರವಾಗಿ ಆ ಸ್ಥಳಕ್ಕೆ ಬರುತ್ತೇನೆ ಅಂತ ಹೇಳಿದರು. ನಾನು ಒಂದು ಕ್ಯಾಬ್ ಮಾಡಿಕೊಂಡು ಆ ಜಾಗಕ್ಕೆ ಹೋದೆ. ಆ ಫಾರ್ಮ್ ಹೌಸ್ ಮೈಸೂರು ರೋಡಲ್ಲಿ ಇದೆ. ಸುಮಾರು ಅರ್ಧ ಗಂಟೆಯಲ್ಲಿ ಆ ಜಾಗವನ್ನು ತಲುಪಿದೆ. ಅಲ್ಲಿ ಗೇಟ್ ಕೀಪರ್ ಬಾಗಿಲು ತೆರೆದು ನನ್ನನ್ನು ಸ್ವಾಗತಿಸಿದರು. ನಾನು ಒಳಗಡೆ ಹೋದೆ. ಆದರೆ ಫಾರ್ಮ್ ಹೌಸ್ ಅಲ್ಲಿ ಯಾರೂ ಇರಲಿಲ್ಲ. ಫಾರ್ಮ್ ಹೌಸ್ ನೋಡುವುದಕ್ಕೆ ಅಷ್ಟೇನೂ ದೊಡ್ಡದಾಗಿರಲಿಲ್ಲ, ಆದರೆ ಅದು ತುಂಬಾ ಸ್ವಚ್ಛವಾಗಿದೆ ಮತ್ತು ಸುಂದರವಾಗಿತ್ತು. ಪ್ರತಿಯೊಂದನ್ನೂ ಅಚ್ಚುಕಟ್ಟಾಗಿ ಪ್ಲಾನ್ ಮಾಡಿ ನಿರ್ಮಿಸಿದಂತಿತ್ತು. ಅದರ ಮಧ್ಯದಲ್ಲಿ ಒಂದು ಸಣ್ಣ ಸ್ಪ್ಲಾಶ್ ಪೂಲ್ ಕೂಡ ಇತ್ತು. ಮಧ್ಯದಲ್ಲಿ ಒಂದು ಹಾಲ್ ನಿರ್ಮಿಸಿದ್ದರು. ನಾನು ಸ್ವಲ್ಪ ಹೊತ್ತು ಅದನ್ನೆಲ್ಲ ನೋಡಿದ ಮೇಲೆ ಅಲ್ಲಿರುವ ಕಾವಲುಗಾರನ ಹತ್ತಿರ ಇಲ್ಲಿ ಯಾಕೆ ಯಾರೂ ಇಲ್ಲ ಅಂತ ಕೇಳಿದೆ. ಆಗ ಅವನು, ಯೋಚಿಸಬೇಡಿ ಮೇಡಂ, ಬರ್ತಾರೆ, ಬಹುಶಃ ಬಾಸ್ ದಾರಿಯಲ್ಲಿ ಇರಬೇಕು, ಇನ್ನೇನು ಬರ್ತಾರೆ ಅಂತ ಸಮಾಧಾನ ಮಾಡಿದ. ಅಲ್ಲೇ ತೋಟದಲ್ಲಿ ಕುಳಿತುಕೊಳ್ಳೋಕೆ ಹೇಳಿದ. ಕತ್ತಲಾಗುತ್ತಾ ಬಂದಿತ್ತು. ಅದು ಅಲ್ಲದೆ ಊರ ಹೊರಗಡೆ, ಹಾಗಾಗಿ ನನಗೆ ಸ್ವಲ್ಪ ಯೋಚನೆಯಾಗಿತ್ತು. ಅಲ್ಲೇ ಸ್ವಲ್ಪ ಚಳಿ ಜಾಸ್ತಿ ಇತ್ತು. ಇನ್ನೇನು ನನ್ನ ಗಂಡ ಬರಬಹುದು ಅಂತ ಅಂದುಕೊಳ್ಳುತ್ತಿದ್ದಂತೆಯೇ ಇದ್ದಕ್ಕಿದ್ದಂತೆ ಎಲ್ಲ ಲೈಟ್ ಆಫ್ ಆಯ್ತು. ಯಾರೋ ನನ್ನನ್ನು ಹಿಂದಿನಿಂದ ತಬ್ಬಿಕೊಂಡು ನನ್ನ ಕೈಗಳನ್ನು ಹಿಂದಕ್ಕೆ ಎಳೆದುಕೊಂಡರು. ನಾನು ಬಿಡಿಸಿಕೊಳ್ಳದಂತೆ ಕೈಗಳನ್ನು ಗಟ್ಟಿಯಾಗಿ ಲಾಕ್ ಮಾಡಿದರು.
ನಾನು ಹಿಂತಿರುಗಿ ನೋಡಲು ಪ್ರಯತ್ನಿಸಿದೆ. ಆದರೆ ನನಗೆ ಅವರ ಮುಖವಾಡ ಮಾತ್ರ ಕಾಣಿಸುತ್ತಿತ್ತು. ಆಗ ಭಯದಿಂದ ನಾನು ಕೂಗಲು ಪ್ರಾರಂಭಿಸಿದೆ. ಆದರೆ ಹೆಲ್ಪ್ ಮಾಡೋಕೆ ಯಾರೂ ಬರಲಿಲ್ಲ. ನಾನು ಸುತ್ತಲೂ ನೋಡಿದೆ, ಬೇರೆ ಯಾರೂ ಇರಲಿಲ್ಲ. ನನಗೆ ಜೋರಾಗಿ ಅಳು ಬಂತು. ಊಟಕ್ಕೆ ಬರುವಾಗ ವಿಶೇಷವಾಗಿ ರೆಡಿಯಾಗಿ ಬಂದಿದ್ದೆ. ಒಂದು ಪಿಂಕ್ ಸೀರೆ ಉಟ್ಟುಕೊಂಡು ಡೀಪ್ ನೆಕ್ ಇರುವ ಬ್ಲೌಸ್ ಧರಿಸಿದ್ದೆ. ಹಿಂಬದಿಯಿಂದ ನನ್ನ ಬೆನ್ನು ಬಹುತೇಕವಾಗಿ ಕಾಣಿಸುತ್ತಿತ್ತು. ಆ ಡ್ರೆಸ್ಸಲ್ಲಿ ನಾನು ತುಂಬಾ ಹಾಟ್ ಆಗಿ ಕಾಣಿಸುತ್ತೇನೆ ಅಂತ ನನಗೆ ಗೊತ್ತು. ಈ ಜಾಗಕ್ಕೆ ನಾನು ಆ ರೀತಿ ಬಂದದ್ದೇ ತಪ್ಪಾಯಿತೇನೋ ಅನ್ನಿಸಿತು. ನನ್ನ ರವಿಕೆಯ ಒಳಗೆ ಬ್ರಾ ಕೂಡ ಇಲ್ಲ. ಅವನು ತನ್ನ ಕೈಗಳನ್ನು ನನ್ನ ಕುತ್ತಿಗೆಯ ಮೇಲೆಲ್ಲ ಸವರತೊಡಗಿದನು. ನನ್ನ ಎದೆ ಮತ್ತು ಬೆನ್ನಿನ ಮೇಲೆ ಮೋಹಕವಾಗಿ ಅವನ ಕೈಯನ್ನು ಹರಿಯಲು ಬಿಟ್ಟಿದ್ದನು. ನನಗೆ ಕಚ್ಚಗುಳಿ ಆಗತೊಡಗಿತ್ತು. ನನ್ನ ಸೀರೆಯ ಕಲ್ಲನ್ನು ಕೆಳಕ್ಕೆ ಜಾರುವ ಹಾಗೆ ಮಾಡಿದನು. ರವಿಕೆಯನ್ನು ಭುಜದಿಂದ ಸ್ವಲ್ಪ ಸರಿಸಿ ಮುತ್ತಿಕ್ಕಿದನು. ನಾನು ಅಳುತ್ತಾ ಸುಮ್ಮನೆ ನಿಂತಿದ್ದೆ. ನನ್ನ ಬೆನ್ನು ಹಾಗೂ ಭುಜದ ಮೇಲೆಲ್ಲ ಅವನ ತುಟಿಯ ಸ್ಪರ್ಶ ನನಗಾಗುತ್ತಿತ್ತು. ಹಾಗೆ ಅವನ ಕೈಗಳು ನನ್ನ ನಡುವನ್ನು ಹಿಡಿದುಕೊಂಡವು. ಅದನ್ನು ಮೆಲ್ಲಗೆ ಅಮುಕುತ್ತಾ ನನ್ನ ಸೀರೆಯನ್ನು ಸರಿಸಿದನು. ಅವನ ಕೈಯಿಂದ ನನ್ನ ಹೊಟ್ಟೆಯ ಮೇಲೆ ಸವರತೊಡಗಿದನು. ಹಾಗೆ ಸೀರೆಯನ್ನು ಎಳೆದು ತೆಗೆದನು. ಸುಮ್ಮನೆ ಅವನಿಗೆ ಸಹಕರಿಸುತ್ತಾ ನಿಂತಿರುವುದನ್ನು ಬಿಟ್ಟು ನನಗೆ ಬೇರೆ ದಾರಿ ಕಾಣಿಸುತ್ತಿರಲಿಲ್ಲ. ಅವನು ಇದ್ದಕ್ಕಿದ್ದಂತೆ ನನ್ನ ಲಂಗದ ಲಾಡಿಯನ್ನು ಎಳೆದು ತೆಗೆದನು. ನಾನು ಅರೆಬೆತ್ತಲೆಯಾಗಿ ತೋಟದಲ್ಲಿ ನಿಂತು ಅಳುತ್ತಿದ್ದೆ. ಅವನು ನನ್ನ ಗುಪ್ಪಸವನ್ನೂ ಕೂಡ ಬಿಡದೆ ಎಳೆದು ತೆಗೆದನು. ಅವನ ಎಳೆದ ಎಳೆತ ರಭಸಕ್ಕೆ ಅದು ಸ್ವಲ್ಪ ಹರಿಯಿತು. ಚೆನ್ನಾಗಿ ಹೊಲಿಸಿದ್ದ ರವಿಕೆಯ ಡಿಸೈನ್ ಎಲ್ಲ ಕೆಟ್ಟು ಹೋಯಿತು. ಅದು ನೆಲವನ್ನು ಸೇರಿತು. ನಾನು ಈಗ ಟಾಪ್ಲೆಸ್ ಆಗಿದ್ದೆ. ಅವನು ನನ್ನ ಎದೆಗಳೊಂದಿಗೆ ಆಟ ಆಡುತ್ತಾ ನನ್ನ ಎದೆಯನ್ನು ಕಚ್ಚುತ್ತಾ ನನ್ನ ಎದೆ ಕುತ್ತಿಗೆಯ ಮೇಲೆಲ್ಲ ಚುಂಬಿಸುತ್ತಾ ನನ್ನ ಮೇಲೆ ಬಂದನು. ಅವನು ನನ್ನ ತುಟಿಗಳನ್ನು ಚುಂಬಿಸಲು ನೋಡಿ, ಆದರೆ ನಾನು ನನ್ನ ಬಾಯನ್ನು ತೆರೆಯಲು ನಿರಾಕರಿಸಿದೆ. ಆದರೆ ಆಗ ಏನಾಯಿತು ಎಂದು ನನಗೆ ತಿಳಿಯಲಿಲ್ಲ. ಸ್ವಲ್ಪ ಹೊತ್ತಲ್ಲೇ ನಾನು ನನ್ನ ತುಟಿಗಳನ್ನು ತೆರೆದು ಅವುಗಳನ್ನು ಹೀರಲು ಅವನಿಗೆ ಅವಕಾಶ ಮಾಡಿಕೊಟ್ಟೆ. ಅಷ್ಟೊತ್ತಿಗೆ ಅವನ ಕೈಗಳು ನನ್ನ ಪ್ಯಾಂಟಿಯ ಮೇಲೆಲ್ಲ ಓಡಾಡುತ್ತಿತ್ತು. ಹಾಗೆ ಅದನ್ನು ತೆಗೆದು ಹಾಕಿತು. ಅವನ ಬೆರಳುಗಳು ನನ್ನ ತೂತಿನ ಮೇಲೆಲ್ಲ ಚಲಿಸಿದವು. ಕೆಲವೇ ನಿಮಿಷದಲ್ಲಿ ನಾನು ಪೂರ್ಣ ಹತೋಟಿಯನ್ನು ಕಳೆದುಕೊಂಡೆ. ಅವನು ಮಾಡುತ್ತಿರುವ ಕೆಲಸವನ್ನು ಎಂಜಾಯ್ ಮಾಡತೊಡಗಿದೆ. ನಂತರ ಅವನು ತನ್ನ ಪ್ಯಾಂಟನ್ನು ತೆಗೆದೆಸೆದ. ಅವನು ಕೂಡ ಬೆತ್ತಲಾದ. ಅವನು ಏನು ಮಾಡುತ್ತಾನೆ ಅನ್ನುವುದು ನನಗೆ ತಿಳಿದಿತ್ತು. ನಾನು ಅಂದುಕೊಂಡ ಅವನು ತನ್ನ ಸಾಮಾನನ್ನು ಹೊರಕ್ಕೆ ತೆಗೆದು ನನ್ನದರ ಒಳಗೆ ಜೋರಾಗಿ ತಳ್ಳಿದನು. ನಾನು ಜೋರಾಗಿ ನರಳುತ್ತಿದ್ದೆ. ಅದು ನನಗೆ ಇಷ್ಟವಾಗೊಡಗಿತ್ತು. ಆದರೆ ಮನಸ್ಸಿನಲ್ಲಿ ಒಂದು ಭಯವಿತ್ತು, ಇದು ಯಾರಿರಬಹುದು? ಗೇಟ್ ಕೀಪರ್ ಏನಾದರೂ ಬಂದು ಈ ಕೆಲಸ ಮಾಡುತ್ತಿರಬಹುದಾ? ಅದು ಹೌದಾದರೆ ಏನು ಮಾಡುವುದು? ಒಂದು ವೇಳೆ ಇದೇ ಸಮಯಕ್ಕೆ ನನ್ನ ಗಂಡ ಬಂದು ನನ್ನನ್ನು ಈ ಪರಿಸ್ಥಿತಿಯಲ್ಲಿ ನೋಡಿದರೆ ಏನು ಗತಿ?
ಹೀಗೆಲ್ಲ ಯೋಚಿಸುತ್ತಿದ್ದೆ. ಅವನ ಚಲನೆ ಮಾತ್ರ ಹೆಚ್ಚುತ್ತಲೇ ಇತ್ತು. ಬಂದದ್ದು ಬರಲಿ ಅಂತ ಅದನ್ನ ಎಂಜಾಯ್ ಮಾಡುತ್ತಾ ಮಲಗಿದ್ದೆ. ನನಗೆ ಈಗಾಗಲೇ ತೃಪ್ತಿ ಸಿಕ್ಕಿತ್ತು. ಅವನು ಕೂಡ ತನ್ನ ಸಾಮರ್ಥ್ಯ ಮುಗಿದ ಮೇಲೆ ಸುಮ್ಮನಾದ. ಅವನು ಎದ್ದು ನಿಂತು ನನ್ನನ್ನ ಮೇಲಕ್ಕೆ ಎದ್ದು ನಿಲ್ಲಲು ಅವಕಾಶ ಮಾಡಿಕೊಟ್ಟ, ನನ್ನ ಕೈಗಳನ್ನು ಬಿಡಿಸಿದ. ಆಗ ನಾನು ಮಾಡಿದ ಮೊದಲ ಕೆಲಸವೆಂದರೆ ಅವನ ಮುಖವಾಡವನ್ನು ಎಳೆದು ತೆಗೆದದ್ದು. ನನಗೆ ಆಶ್ಚರ್ಯವೂ ಸಮಾಧಾನವೂ ಆಯಿತು, ಯಾಕೆಂದರೆ ಅದು ನನ್ನ ಗಂಡ ವಿಕಾಸ್ ಆಗಿತ್ತು. ನನ್ನ ಸರ್ಪ್ರೈಸ್ ಅಂತ ನನ್ನನ್ನು ಕೇಳಿದರು. ನನಗೆ ಏನು ಹೇಳಲು ತೋಚದೆ ಸುಮ್ಮನೆ ನಕ್ಕು ಸುಮ್ಮನಾದೆ. ಸ್ವಲ್ಪ ಹೊತ್ತಲ್ಲಿ ವಿಕಾಸ್ ನನ್ನನ್ನ ಸ್ವಿಮ್ಮಿಂಗ್ ಪೂಲ್ಗೆ ಕರೆದುಕೊಂಡು ಹೋದರು. ಅಲ್ಲಿ ನೀರಿನಲ್ಲಿ ಆಟವಾಡುತ್ತಾ ಸ್ವಲ್ಪ ಹೊತ್ತಲ್ಲಿ ಇನ್ನೊಂದು ಸುತ್ತು ಮುಗಿಸಿದರು. ಹೇಗಿದೆ ಹೊಸ ಅನುಭವ ಅಂತ ಮತ್ತೆ ನನ್ನನ್ನು ಕೇಳಿದರು. ಚೆನ್ನಾಗಿದೆ ಅಂತ ಹೇಳಿದೆ. ಹಾಗೆ ಮುಂಜಾನೆಯವರೆಗೂ ಸಂಪೂರ್ಣ ಬೆತ್ತಲೆಯಾಗಿ ತೋಟದಲ್ಲಿ ಸುತ್ತಾಡುತ್ತಾ ಇದ್ದೆವು. ಆನಂತರ ರೂಮಿಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿದೆವು. ತೋಟದಲ್ಲಿ ಆದ ಮಜಾವನ್ನು ಇನ್ನಷ್ಟು ಅನುಭವಿಸಬೇಕು ಅನ್ನಿಸಿತು. ಹಾಗಾಗಿ ಇನ್ನೊಂದು ದಿನ ಅಲ್ಲೇ ಉಳಿದುಕೊಂಡೆವು. ಮರುದಿನ ಸಂಜೆ ಅಲ್ಲಿಂದ ಹೊರಟೆವು. ಮೊದಲನೆಯ ದಿನ ರಾತ್ರಿ ನಾವು ತೋಟದಲ್ಲಿ ಬೆತ್ತಲೆಯಾಗಿ ಅನುಭವಿಸಿದ್ದು ಖಂಡಿತ ಅಲ್ಲಿ ಕೆಲಸ ಮಾಡುವವರು ಯಾರಾದರೂ ನೋಡಿರುತ್ತಾರೆ ಅಂತ ನನಗೆ ಅನ್ನಿಸುತ್ತಿತ್ತು. ಆದರೆ ಯಾರು ನೋಡಿದರೋ ಬಿಟ್ಟರೋ ಗೊತ್ತಿಲ್ಲ, ನನಗಂತೂ ವರ್ಣಿಸಲಾಗದಷ್ಟು ಮಜಾ ಸಿಕ್ಕಿತ್ತು. ನಾನು ಆ 2 ದಿನಗಳಲ್ಲಿ ನನ್ನ ಹನಿಮೂನ್ಗಿಂತ ಹೆಚ್ಚು ಆನಂದವನ್ನು ಅನುಭವಿಸಿದ್ದೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡುವುದನ್ನು ಮರಿಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.